ಮಾಜಿ ಸಚಿವ ಹಾಲಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಗಣಿ ಕೇಸ್ನಲ್ಲಿ ಅಪರಾಧಿಯಾಗಿದ್ದಾರೆ. ಓಬಳಾಪುರಂ ಮೈನಿಂಗ್ ಕೇಸ್ನಲ್ಲಿ ಅಪರಾಧಿ ಆಗಿದ್ದು ಬರೋಬ್ಬರಿ ಏಳು ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ.
ಒಎಂಸಿ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜನಾರ್ದನ ರೆಡ್ಡಿ ಅಪರಾಧಿ. ಗಂಗಾವತಿ ಕ್ಷೇತ್ರದ ಶಾಸಕ ಜನಾರ್ದನ ರೆಡ್ಡಿಗೆ ಏಳು ವರ್ಷ ಜೈಲು ಶಿಕ್ಷೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ಕ್ಷೇತ್ರದ ಶಾಸಕ ಜನಾರ್ದನ ರೆಡ್ಡಿಗೆ ಸಿಬಿಐ ವಿಶೇಷ ಕೋರ್ಟ್ ಇವತ್ತು ಬಿಗ್ ಶಾಕ್ ಕೊಟ್ಟಿದೆ. ಅಕ್ರಮ ಗಣಿಗಾರಿಕೆ ಕೇಸ್ನ ವಿಚಾರಣೆ ನಡೆಸಿದ ಕೋರ್ಟ್ ಜನಾರ್ದನ ರೆಡ್ಡಿ ಅಪರಾಧಿ ಅಂತ ಮಹತ್ವದ ತೀರ್ಪು ನೀಡಿದೆ. ಅಷ್ಟೇ ಅಲ್ಲ, ಏಳು ವರ್ಷ ಜೈಲು ಶಿಕ್ಷೆ ಪ್ರಕಟಿಸಿದೆ.
ಓಬಳಾಪುరం ಮೈನಿಂಗ್ కేసులో ఈ జడ్జిమెంట్ ఇవ్వడం జరిగింది. ఈరోజు న్యాయమూర్తి సిబిఐ స్పెషల్ జడ్జి గారు A one to A four మరియు ఏ సెవెన్కు కన్విక్షన్ ఇచ్చారు. అలాగే ఇప్పుడు ఏ వన్కు one twenty B, four twenty and four nought nine కింద సెవెన్ ఇయర్స్ అలా టెన్ థౌసండ్ ఫైన్ వేశారు.
ಬಳ್ಳಾರಿ ಬಳಿಯ ಆಂಧ್ರದ ಹಿರೇಹಾಳ ಮತ್ತು ಸಿದ್ದಾಪುರ ಬಳಿ ಓಬಳಾಪುರಂ ಬೆಟ್ಟದಲ್ಲಿ ಅಕ್ರಮ ಗಣಿಗಾರಿಕೆ ಮಾಡಲಾಗಿತ್ತು. ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಲೂಟಿ ಮಾಡಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ಆದಾಯ ಪಡೆದಿದ್ರು. ಒಎಂಸಿ ಅಕ್ರಮ ಗಣಿಗಾರಿಕೆ ಬಗ್ಗೆ ಎರಡು ಸಾವಿರದ ಒಂಬತ್ತರಲ್ಲಿ ಸಿಬಿಐ ತನಿಖೆಗೆ ಆದೇಶಿಸಲಾಗಿತ್ತು. ಈ ಬಗ್ಗೆ ವಿಚಾರಣೆ ನಡೆಸಿದ ಸಿಬಿಐ ವಿಶೇಷ ಕೋರ್ಟ್ ಒಎಂಸಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ಅಪರಾಧಿ ಅಂತ ತೀರ್ಪು ನೀಡಿದೆ. ಹೈದರಾಬಾದ್ನ ಸಿಬಿಐ ವಿಶೇಷ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗಿದ್ದು, ರೆಡ್ಡಿ ಜೊತೆ ಓಬಳಾಪುರಂ ಮೈನಿಂಗ್ ಕಂಪನಿಯ ಎಂಡಿ ಆಗಿದ್ದಂತಹ B V Srinivasa Reddy, V D Rajagopal, Obulapuram mining company private ಲಿಮಿಟೆಡ್ನ ದಿವಂಗತ ರಾವ್ ಲಿಂಗಾರೆಡ್ಡಿ, ಕೆ ಮೆಹಫೂಜ್ ಅಲಿ ಖಾನ್ ಕೂಡ ಅಪರಾಧಿಯಾಗಿದ್ದಾರೆ. ತೀರ್ಪು ನೀಡುವಾಗ ಜನಾರ್ದನ ರೆಡ್ಡಿ ಕೋರ್ಟ್ ಕಟಕಟೆಯಲ್ಲೇ ಇದ್ರು. ಈಗಾಗಲೇ ನಾಲ್ಕು ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ದೇನೆ, ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಅಂತ ಮನವಿ ಮಾಡಿದ್ರು. ಆದರೆ ಕೋರ್ಟ್ ಮಾತ್ರ ನೀವು ಜೀವಾವಧಿ ಶಿಕ್ಷೆಗೆ ಅರ್ಹರು ಅಂತ ಖಾರವಾಗಿಯೇ ಹೇಳಿ ಬಳಿಕ ಏಳು ವರ್ಷ ಶಿಕ್ಷೆ ಪ್ರಕಟಿಸಿದೆ. ರೆಡ್ಡಿಗೆ ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಿರೋ ಸಿಬಿಐ ಕೋರ್ಟ್ ಮೇಲ್ಮನವಿ ಸಲ್ಲಿಸಲು ಒಂದು ತಿಂಗಳ ಅವಕಾಶ ನೀಡಿದೆ. ಹೈಕೋರ್ಟ್ನಿಂದ ತೀರ್ಪಿಗೆ ತಡೆ ಸಿಕ್ಕರೆ ಮಾತ್ರ ಬಚಾವಾಗಲಿದ್ದಾರೆ. ಇಲ್ಲದಿದ್ರೆ ಈಗಾಗಲೇ ನಾಲ್ಕು ವರ್ಷ ಜೈಲುವಾಸ ಅನುಭವಿಸಿರೋದ್ರಿಂದ ಇನ್ನು ಮೂರು ವರ್ಷ ಜೈಲುವಾಸ ಅನುಭವಿಸಬೇಕಿದೆ. Bureau report, T V nine.